ತೀಜ್ ಗೌರಿ ಹಬ್ಬಕ್ಕೆ ಒಂದು ಟಾಟಾ ಎಸಿ ಅಕ್ಕಿ ಕೊಟ್ಟ ಸಚಿವ ಸಂತೋಷ್ ಲಾಡ್. ಧಾರವಾಡ ಜಿಲ್ಲೆ ಕಲಘಟಗಿ ತಾಲೂಕು ಬಿ ಶೀಗಿಗಟ್ಟಿ ತಾಂಡದಲ್ಲಿ ಶ್ರೀ ಸೇವಾಲಾಲ್ ಮತ್ತು ಶ್ರೀ ಮರಿಯಮ್ಮ ದೇವಿ ದೇವಸ್ಥಾನದಲ್ಲಿ ಯುಗಾದಿ ಹಬ್ಬದ ಪ್ರಯುಕ್ತ ನಡೀತಾ ಇರುವ ಗೌರಿ ಹಬ್ಬ ಅಂದರೆ ತೀಜ್ ಹಬ್ಬ ಕಾರ್ಯಕ್ರಮಕ್ಕೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಕಲಘಟಗಿ ಶಾಸಕರಾಗಿರುವ ಆ, ಸಂತೋಷ್ ಲಾಡ್ ಅವರು ಶೀಗಿಗಟ್ಟಿ ತಾಂಡದಲ್ಲಿ ಜರುಗ್ತಾ ಇರುವ ತೀಜ ಕಾರ್ಯಕ್ರಮಕ್ಕೆ ಒಂದು ಟಾಟಾ ಎಸಿ ಅಕ್ಕಿ ಕೊಟ್ಟಿದ ಕೊಟ್ಟಿದ್ದಾರೆ. ಸಚಿವರಿಗೆ ಅಭಿನಂದನೆಯನ್ನು ಸಲ್ಲಿಸಿದ್ದಾರೆ. ತಾಂಡ ಯುವ ಮುಖಂಡರು, ಹಿರಿಯರು, ತಾಯಂದಿರು ಸಚಿವರಿಗೆ ಅಭಿನಂದನೆ ಸಲ್ಲಿಸಿದರು. ಸಂದರ್ಭದಲ್ಲಿ ಕಾಂಗ್ರೆಸ್ ಮುಖಂಡ ಲಕ್ಷ್ಮಣ ಲಮಾಣಿ, ಶೇಖಪ್ಪ ಲಮಾಣಿ, ತಾಂಡದ ಯುವ ಮುಖಂಡರು ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮಾರುತಿ ಲಮಾಣಿ.
ಗೌರಿ ಹಬ್ಬದ ಪ್ರಯುಕ್ತ ನಮ್ಮ ಸಿಗ್ಗೆ ಕಲಘಟಗಿ ತಾಲೂಕಿನ ಸಿಗ್ಗಟ್ಟಿ ತಾಂಡದ ಒಂದು ಐತಿಹಾಸಿಕ ಗೌರಿ ಹಬ್ಬ ನೆರವೇರುವ ಕಾರ್ಯಕ್ರಮಕ್ಕೆ ಅನ್ನ ಸಂತರ್ಪಣೆ ಕಾರ್ಯಕ್ರಮಕ್ಕನುಸಾರವಾಗಿ ಸುಮಾರು ಅರವತ್ತೊಂದು ಪಾಕಿಟ್ ಅಕ್ಕಿ ಚೀಲವನ್ನು ದೇಣಿಗೆಯಾಗಿ ದಾನವಾಗಿ ಅವರು ಆ, ಕೊಟ್ಟಿರ್ತಾರೆ. ಈ ಬಡ ಜ- ಜನಾಂಗಕ್ಕೆ ಒಂದು ಕಣ್ಣು ಆಗಿದ್ದಾರೆ. ಸಂತೋಷ್ ಲಾಡ ಸಾಹೇಬ್ರವರ ಋಣ ನಮ್ಮೆಲ್ಲರ ಮೇಲೆ ಇರಲಿ. ಅವರ ಪದೇ ಪದೇ ಯಾವುದೇ ಒಂದು ಸಣ್ಣ ಪುಟ್ಟ ಕಾರ್ಯಕ್ರಮ ನಡೆದರೂ ಈ ಅಕ್ಕಿ ಆಗಲಿ ಅಥವಾ ಏನೇ ಒಂದು ದಾನ ರೂಪದಲ್ಲಿ ಅವರು ಆ, ನಮ್ಮ ತಾಂಡಕ್ಕೆ ಸಹಾಯ ಮಾಡ್ತಾರೆ. ಅವರಿಗೆ ಈ ಗ- ಗ್ರಾಮದ ಗುರು ಹಿರಿಯರ ವತಿಯಿಂದ ಹಾಗೂ ನಮ್ಮೆಲ್ಲರ ಯುವಕರ ವತಿಯಿಂದ, ಸಾರ್ವಜನಿಕರ ವತಿಯಿಂದ ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ.